Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಜಿಲ್ಲಾ ಪದಾಧಿಕಾರಿಗಳು ಎಲ್ಲರ ಸಮ್ಮುಖದಲ್ಲಿ ನಾವು ಇವತ್ತು ವಿಜಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ. ಇವತ್ತು ದಿಲ್ಲಿಯ ದೇಶದ ರಾಜಧಾನಿಯಲ್ಲಿ ದಿಲ್ಲಿಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಭವ್ಯವಾದಂತಹ ವಿಜಯವನ್ನ ಇವತ್ತು ಸಾಧಿಸಿದೀವಿ. ಸುಷ್ಮಾ ಸ್ವರಾಜ್ ಅವರು ಮುಖ್ಯಮಂತ್ರಿ ಆದ ನಂತರ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತರು ಈ ದಿಲ್ಲಿಯ ಮುಖ್ಯಮಂತ್ರಿಯ ಗದ್ದುಗೆಯನ್ನ ಹಿಡಿಯೋರಿದ್ದಾರೆ. ಹಾಗಾಗಿ ದೆಹಲಿಯ ಜನತೆಗೆ Ballari ಯ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ವಿಜಯ ದೇಶದ ಜನತೆಗೆ ದೇಶದ ಜನತೆಗೆ ಕೊಟ್ಟಂತ ಇದು ವಿಜಯ ಇದು. ಹಾಗಾಗಿ ಕಾಂಗ್ರೆಸ್ಸಿನ ಸ್ಥಿತಿ ಏನು ಅಂತ ಹೇಳಿದ್ರೆ, ಎಲ್ಲಾದ್ರೂ ಹುಡುಕಿದ್ರೆ ಒಂದಾದ್ರೂ ಸಿಗುತ್ತೇನೋ ಅಂತೇಳಿ ನಾನು ಅಂಕಿ ಸಂಖ್ಯೆಯನ್ನು ನೋಡೋದಕ್ಕೆ ಹೋದ್ರೆ ಅಲ್ಲಿ ಒಂದು ಅಂಕಿ ಸಂಖ್ಯೆನೂ ಸಿಗ್ತಾ ಇಲ್ಲ. ಕಾಂಗ್ರೆಸ್ಸಿಗೆ ಸೊನ್ನೆ, ಕಾಂಗ್ರೆಸ್ಸಿಗೆ ಶೂನ್ಯ ಅಂತ ತೋರಿಸ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ನವರು ಅರ್ಥ ಮಾಡ್ಕೊಳ್ಬೇಕು, ಕಾಂಗ್ರೆಸ್ನವರ ಪರಿಸ್ಥಿತಿ ಹೀನಾಯ ಸ್ಥಿತಿಯಲ್ಲಿ ಇದೆ ಅನ್ನೋದಕ್ಕೆ ಇವತ್ತಿನ ದಿಲ್ಲಿ ಸರ್ಕಾರದ ದಿಲ್ಲಿಯ ರಿಸಲ್ಟ್ಸ್, ಈ ಚುನಾವಣೆಯ ರಿಸಲ್ಟ್ಸ್ ಇವತ್ತು ಎಚ್ಚೆತ್ಕೊಳ್ಬೇಕು. ಆ ಪರಿಸ್ಥಿತಿ ಅಂತೂ ಅಲ್ಲಿ ಜನ ಜನತೆ ಹೆಂಗ್ ಕಸ ಹಿಡ್ಕೊಂಡು ಬಾರ್ಗೆ ಹಿಡ್ಕೊಂಡು ಕಸ ಹೊಡಿಯೋದಕ್ಕೆ ನಿಂತಿದೀವಿ ಅಂತ ಹೇಳಿದ್ರು, ಜನತೆ ಎಲ್ಲರೂ ಕೂಡ ಆಪನ್ನ ಕಸ ಹೊಡೆದು ಅದನ್ನ ಮೂಲೆ ಗುಂಪು ಮಾಡಿದ್ದಾರೆ. ಹಾಗಾಗಿ ಅಲ್ಲಿಯ ದಿಲ್ಲಿಯ ಸರ್ಕಾರದ ಜನತೆಗೆ, ಸರ್ಕಾರಕ್ಕೆ ಮತ್ತು ಅಲ್ಲಿನ ನಮ್ಮ ನಾಯಕರಿಗೆ, ಪ್ರಧಾನಮಂತ್ರಿಗಳಾಗಿರುವಂತ ನರೇಂದ್ರ ಮೋದಿ ಅವರಿಗೆ, ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂತ ನಡ್ಡಾ ಅವರಿಗೆ, ಅಮಿತ್ ಶಾ ಜಿ ಅವರಿಗೆ, ನಮ್ಮ ರಾಜ್ಯದ ಅಧ್ಯಕ್ಷರಾಗಿರುವಂತ ವಿಜಯೇಂದ್ರ ಅವರು ಕೂಡ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಘಟಕದ ವತಿಯಿಂದ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಜಯ ಕಾರ್ಯಕರ್ತರ ಜಯ, ಈ ಜಯ ದಿಲ್ಲಿಯ ಜನತೆಗೆ ಸಲ್ಲಿಸಬೇಕಾಗಿರುವಂತ ಜಯ ಇದು.
ಇವತ್ತು ಇಪ್ಪತ್ತೇಳು ವರ್ಷ ನಂತರ ಡೆಲ್ಲಿಯಲ್ಲಿ ಅಧಿಕಾರಕ್ಕೆ ಬಂದಿದೆ ಬಿಜೆಪಿ. ಅಂದ್ರೆ ಸುಳ್ಳು ಆಶ್ವಾಸನೆ ಕೊಟ್ಟು ಅಲ್ಲಿ ಕೂಡ ಡೆಲ್ಲಿಯಲ್ಲಿ ಕೇಜ್ರಿವಾಲ್ ಅವರು ಮಾಡ್ತಾ ಇದ್ರು. ಇವತ್ತು ಜನಗಳಿಗೆ ಗೊತ್ತಾಗಿ ತಿರಸ್ಕಾರ ಮಾಡಿದ್ದಾರೆ. ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಒಂದು ರಾಜ್ಯ ಕಾರ್ಯದರ್ಶಿನಾಗಿ ಹಾಗೂ Ballari ಜಿಲ್ಲೆಯ ಪರವಾಗಿ ಮೊಟ್ಟ ಮೊದಲನೇಗೆ ನರೇಂದ್ರ ಮೋದಿಗೆ, ಅಮಿತ್ ಶಾ ಅವರಿಗೆ, ನಡ್ಡಾ ಅವರಿಗೆ ಶುಭಾಶಯಗಳು ತಿಳಿಸುತ್ತಾ, ಬರೋ ಇಪ್ಪತ್ತೆಂಟರಲ್ಲಿ ಕೂಡ ನಮ್ಮ ವಿಜೇಂದ್ರನ ಸಾರಥ್ಯದಲ್ಲಿ ಬಿಜೆಪಿಗೂ ಇಲ್ಲಿ ಕರ್ನಾಟಕದಲ್ಲಿ ಬಾವುಟ ಹಾರಿಸೋದು ಶತಸಿದ್ಧ ಅಂತೇಳಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಇಪ್ಪತ್ತೇಳು ವರ್ಷದಿಂದ ಮೊಟ್ಟ ಮೊದಲನಾಗಿ ಬಿಜೆಪಿಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಡ್ಡಾಜಿ ಅವರ ಅಧ್ಯಕ್ಷತೆಯಲ್ಲಿ ಆಗಿರೋದು ಬಹಳ ಸಂತೋಷ ಆಗ್ತಾ ಇದೆ. ಎಲ್ಲರೂ ಶುಭಾಶಯಗಳು ತಿಳಿಸಿ ನಮ್ಮ ಕಾರ್ಯಕರ್ತರಿಗೆ ಗೆಲುವು ಅಂತೇಳಿ ಭಾವಿಸ್ತಾ ಇದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.